Hello guys, welcome to Guys Kitchen. ಇವತ್ತು ಯಾವುದೇ ರೆಸಿಪಿ ತೋರಿಸ್ತಾ ಇಲ್ಲ. ತುಂಬ ಕಷ್ಟವಾದ ಕೆಲಸ ಏನು ಹೇಳಿ, ನಾವು ಪದೇ ಪದೇ ಪೋಸ್ಟ್ಪೋನ್ ಮಾಡೋದೇನೆಂದರೆ ಎಣ್ಣೆ ಮತ್ತು ತುಪ್ಪ ಹಾಕ್ತಕ್ಕಂಥ ಈ ಥರ ಒಂದು ಕಂಟೈನರ್ಸು. ಇವನ್ನು ತೊಳಿಬೇಕಂದ್ರೆ ಎಲ್ಲರಿಗೂ ಬೇಜಾರಾಗತ್ತೆ ಅಲ್ವಾ? ನಿಮಗೂ ಹಾಗೆ ಅನ್ಸತ್ತಾ? ಇದನ್ನು 5 ನಿಮಿಷದಲ್ಲಿ ಕ್ಲೀನ್ ಮಾಡ್ಕೊಂಬಿಡ್ಬೋದು. ಪಾತ್ರೆ ತೊಳೆಯೋದಷ್ಟೇ ಈಸಿಯಾಗಿ ಎಣ್ಣೆ ಮತ್ತು ತುಪ್ಪದ ಕ್ಯಾನ್ಗಳನ್ನು ನಾವು ತುಂಬ ಸುಲಭವಾಗಿ ಹಾಗೆ ಯಾವುದೇ ಕಲೆ ಇಲ್ಲದೆ ಇರೋ ಥರ 5 ನಿಮಿಷದಲ್ಲಿ ಕ್ಲೀನ್ ಮಾಡ್ಕೊಬೋದು. ಹೇಗಂತ ನೋಡ್ತೀರಾ? ನೋಡಿ, ಆಗಿರೋದು ಇಷ್ಟು ಕ್ಲೀನಾಗಿದೆ. ಎಲ್ಲೂ ನಿಮಗೆ ಕಲೆ ನಿಂತ್ಕೊಳ್ಳೋದಿಲ್ಲ, ಅಷ್ಟೇ ಚೆನ್ನಾಗಿ ಕ್ಲೀನ್ ಆಗುತ್ತೆ. ಬನ್ನಿ, ನಾನು ತೋರಿಸ್ತಕ್ಕಂಥ ಈ ಒಂದು ಕೆಲವೊಂದು tips ನ ನೀವು ಸಹ ಯೂಸ್ ಮಾಡಿ, ನಿಮಗೂ ಸಹ ಇದು ತುಂಬ ಉಪಯೋಗ ಆಗುತ್ತೆ ಅಂತ ಹೇಳ್ತೀನಿ. ಅದಕ್ಕಾಗಿ ನೋಡಿ, ಸ್ಟವ್ ಮೇಲೆ ನೀರಿಟ್ಟಿದ್ದೀನಿ, ಅದು ಬಿಸಿ ಆಗ್ತಾ ಇದೆ. ನೋಡಿ, ಕಾಣ್ತಾ ಇರ್ಬೋದು ಅಲ್ಲಲ್ಲಿ ಬಬಲ್ಸ್ ಬರ್ತಾ ಇದೆ ಸೈಡಲ್ಲಿ. ಈಗ ನಾನು ಹಾಕಿರೋದು ಒಂದು ಕ್ಯಾಪಷ್ಟು ವೆನಿಗರ್ನ ಹಾಕ್ಕೊಂಡಿದ್ದೀನಿ. ವೆನಿಗರ್ ಹಾಕಿ ನಂತರ ಇದನ್ನು ಬಿಸಿ ಆಗ್ತಾ ಇರಲಿ, ಮೀಡಿಯಮ್ ಟು ಲೋ ಫ್ಲೇಮ್ ಇದ್ದರೆ ಯಾವ ಥರ ಯಾವುದ್ರಲ್ಲಾದರೂ ನೀವು ಇಟ್ಕೊಬೋದು. ಏನು ಅದಕ್ಕೇನು ಇದೇ ಥರ ಬಿಸಿ ಆಗಬೇಕಂತ ಏನಿಲ್ಲ. ನೋಡಿ, ಈಗ ಒಂದು ಸ್ಪೂನು ವಿಮ್ ಜೆಲ್ಲನ್ನು ನಾನಿಲ್ಲಿ ಬಳಸ್ಕೊಂಡಿದ್ದೀನಿ. ನೀವು ಯಾವುದೇ ಪಾತ್ರೆ ತೊಳೆಯೋಕ್ಕೆ ಜೆಲ್ನ ಯೂಸ್ ಮಾಡ್ತಾಯಿದ್ದೀರಾ ಅಂದರೆ ಅದನ್ನು ಹಾಕ್ಕೊಳ್ಳಿ. ಅದಿಲ್ಲ ಅಂತಂದರೆ ನೀವು ಪೌಡರ್ ಬರುತ್ತಲ್ಲ, ಸರ್ಫ್ ಪೌಡರ್ಸು, ಅದನ್ನು ಸಹ ಒಂದು ಸ್ಪೂನ್ನ ನೀವು ಯೂಸ್ ಮಾಡ್ಕೊಬೋದು. ವಿಮ್ ಜೆಲ್ ಹಾಕ್ಕೊಂಡ್ರೆ ಸ್ವಲ್ಪ ಚೆನ್ನಾಗಿ ಕ್ಲೀನ್ ಆಗುತ್ತೆ ಅಂತ ನನಗನ್ಸುತ್ತೆ. ನೋಡಿ, ಈಗ ಅದೇ ಸ್ಪೂನಲ್ಲಿ ನಾನು ಒಮ್ಮೆ ವಿಮ್ ಜೆಲ್ ಹಾಕಿದ್ದಾದಮೇಲೆ ಒಮ್ಮೆ ಅದನ್ನೆಲ್ಲ ನೀಟಾಗಿ ಮಿಕ್ಸ್ ಮಾಡಿದ್ದೀನಿ. ಈಗ ನೀರು ಹಾಗೆ ಬಿಸಿ ಆಗ್ತಾಯಿರಲಿ. ಅದ್ರ ಜೊತೆಗೆ ಈಗ ಒಂದು ಸ್ಪೂನಷ್ಟು ಕುಕ್ಕಿಂಗ್ ಸೋಡಾ, ಅಂದರೆ ಬೇಕಿಂಗ್ ಸೋಡಾ ಇದೆಯಲ್ಲ, ನಾವು ಬಜ್ಜಿ ಬೋಂಡಾಗೆಲ್ಲ ಬಳಸ್ಕೋತೀವಲ್ಲ, ಅದೇನೇ ಒಂದು ಸ್ಪೂನ್ ಹಾಕ್ಕೊಂಡು ಅದನ್ನು ಸಹ ಒಮ್ಮೆ ಮಿಕ್ಸ್ ಮಾಡ್ಕೊಂಡಿದ್ದೀನಿ ನೀರಲ್ಲಿ. ನೀರು ಬಿಸಿ ಆಗ್ತಾಯಿರಲಿ, ಕುದಿಯೋದು ಬೇಡ, ಜಸ್ಟ್ ನೀರು ಚೆನ್ನಾಗಿ ಬಿಸಿ ಆಗಬೇಕಷ್ಟೇ. ಈಗ ನಾವು ತುಪ್ಪದ್ದು ಮತ್ತು ಎಣ್ಣೆದು ಕಂಟೈನರ್ಸ್ ಇದ್ದಾವಲ್ಲ, ಅವನ್ನ ಇದರ ಜೊತೆಗೆ ಹಾಕ್ಕೊಂಬಿಡೋಣ ನೀರಲ್ಲಿ, ಬಿಸಿ ನೀರಲ್ಲಿ. ಫಸ್ಟ್ ಕ್ಯಾಪ್ಗಳನ್ನು ನಾನು ಹಾಕ್ತಾಯಿದ್ದೀನಿ. ಎರಡು ಕ್ಯಾಪನ್ನು ಇದಕ್ಕೆ ಹಾಕಿದ್ದೀನಿ, ಹಾಗೆ ಒಂದು ಕಂಟೈನರ್ನು ಸಹ ಹಾಕ್ತಾಯಿದ್ದೀನಿ. ಫಸ್ಟ್ ಒಂದು ಕಡೆ ಬಿಸಿ ಆಗಿಬಿಡಲಿ ನೀಟಾಗಿ. ನಂತರ ಇದನ್ನು ಮತ್ತೊಂದು ಕಡೆಯೂ ಸಹ ತಿರುಗಿಸ್ಕೊಂಬಿಟ್ಟು ಅದನ್ನು ಒಂದು 2-3 ನಿಮಿಷ ಬಿಸಿ ಆಗೋ ತನಕ ಬಿಡಬೇಕಾಗತ್ತೆ. ನೋಡಿ, ಇನ್ನೊಂದ್ರದ್ದು ನಾನು ಕ್ಯಾಪ್ ತೆಗೆದ್ಬಿಟ್ಟು ಹಾಕ್ತೆ. ಎರಡು ಒಟ್ಟಿಗೆ ಆಗೋದಿಲ್ಲ ಇದರಲ್ಲಿ, ಹಾಗಾಗಿ ನಾನು ಒಂದನ್ನು ಹಾಕ್ಕೊಂಡಿದ್ದೀನಿ. ನೋಡಿ, ಎರಡು ಹಾಕಿದ್ರೆ ಜಾಗ ಸಾಕಾಗ್ತಾಯಿಲ್ಲ, ಹಾಗಾಗಿ ಒಂದನ್ನು ಮಾತ್ರ ಹಾಕ್ಕೊಂಡಿದ್ದೀನಿ. ಈಗ ನೋಡಿ, 2 ನಿಮಿಷ ಒಂದು ಕಡೆ ಆಯ್ತಲ್ಲ, ಇನ್ನೊಂದು ಕಡೆನೂ ತಿರುಗಿಸ್ಕೊಂಡು ಅದನ್ನು ಅಷ್ಟೇ ಒಂದು 2ರಿಂದ 3 ನಿಮಿಷ ನೀರು ಬಿಸಿ ಆಗ್ತಾ ಇರುವಾಗ ಹಾಗೆ ಅದರಲ್ಲಿ ಬಿಸಿ ನೀರಲ್ಲಿ ಬಿಡಬೇಕಾಗತ್ತೆ. ಈಗ ನೋಡಿ, ಕ್ಯಾಪ್ಗಳನ್ನು ಒಂದು ಸ್ಪೂನ್ ಸಹಾಯದಿಂದ ನಾನು ತೆಗಿತಾ ಇದ್ದೀನಿ. ನೀರು ಬಿಸಿ ಇರೋದ್ರಿಂದ ಕೈ ತಾಗಿದ್ರೆ ಬಿಸಿ ಆಗುತ್ತಂತ ನಾನು ಸ್ಪೂನನ್ನು ಬಳಸ್ಕೊಂಡಿದ್ದೀನಿ ಕ್ಯಾಪ್ ತೆಗೆಯೋದಕ್ಕೆ. ಈಗ ಇದನ್ನು ಒಂದು ಸ್ಕ್ರಬ್ಬರಿಂದ, ನಾರ್ಮಲ್ ಸ್ಕ್ರಬ್ಬರಿಂದನೂ ಸಹ ಇದನ್ನು ಕ್ಲೀನ್ ಮಾಡ್ಕೊಂಬಿಡ್ಬೋದು, ಅಥವಾ ಸ್ಟೀಲ್ ಬರುತ್ತಲ್ಲ ಅದರಲ್ಲೂ ಸಹ ಮಾಡ್ಕೊಬೋದು. ಬಟ್ 5 ನಿಮಿಷದಲ್ಲಿ ಪಾತ್ರೆ ತೊಳೆದಷ್ಟೇ ಸುಲಭವಾಗಿ ತೊಳ್ಕೊಂಬಿಡ್ಬೋದು. ಈಗ ಇದನ್ನು ಇನ್ನೊಂದು ಕಡೆಯೂ ಬಿಸಿ ಆಗ್ಲಿಕ್ಕೆ ಬಿಟ್ಬಿಟ್ಟು ನಾವು ಕ್ಯಾಪ್ಗಳನ್ನು ವಾಶ್ ಮಾಡ್ಕೊಂಬಿಡ್ತೀನಿ ಅಷ್ಟರಲ್ಲಿ. ನೋಡಿ, ಎರಡು ಒಟ್ಟೊಟ್ಟಿಗೆ ಆಗುತ್ತೆ, ಇದ್ರ ಮುಂದೆ ನಿಂತ್ಕೋಬೇಕಂತ ಏನಿಲ್ಲ. ಇದು ಬಿಸಿ ಆಗ್ಲಿಕ್ಕೆ ಬಿಟ್ಟು ಕ್ಯಾಪ್ಗಳನ್ನು ನಾನು ನೀಟಾಗಿ ಈ ಸ್ಕ್ರಬ್ಬರಿಂದ ನಾನು ಕ್ಲೀನ್ ಮಾಡ್ಕೊತಾ ಇದ್ದೀನಿ. ನೋಡಿ, ಇದರಿಂದನೂ ಮಾಡ್ಕೊಬೋದು ಅಥವಾ ನಾರ್ಮಲ್ ಸ್ಕ್ರಬ್ಬರ್ ಏನು ಬರುತ್ತೆ ಅದರಿಂದನೂ ಮಾಡ್ಕೊಬೋದು. ಈಗ ನಾನು ಅವೆರಡನ್ನು ಕ್ಲೀನ್ ಮಾಡ್ಕೊಂಡಾಯಿತು.
ಈಗ ಈ ಒಂದು ಎಣ್ಣೆದು ಅಂದರೆ ಇದು ತುಪ್ಪದ್ದಿದೆ, ಈ ತುಪ್ಪದ ಕಂಟೈನರ್ ಏನಿದೆ ಇದನ್ನು ನಾನು ತೆಕ್ಕೊತಾ ಇದ್ದೀನಿ. ಇದನ್ನು ತೆಗೆದುಬಿಟ್ಟು ಸ್ವಲ್ಪ ಬಿಸಿ ಇತ್ತು, ಹಾಗಾಗಿ ನಾನು ಹಾಗೆಯೇ ನೀರೆಲ್ಲ ಅದರಲ್ಲೇ ಚೆಲ್ಬಿಟ್ಟು ತೊಗೊಂಡಿದ್ದೀನಿ. ಈಗ ಇದನ್ನು ಕ್ಲೀನ್ ಮಾಡೋಷ್ಟರಲ್ಲಿ ಇನ್ನೊಂದು ಇತ್ತಲ್ಲ ಕಂಟೈನರ್, ಅದನ್ನ ಹಾಕ್ಕೊಂಬಿಟ್ರೆ ಇದು ಆಯಿಲ್ದು, ಇದನ್ನು ಹಾಕ್ಕೊಂಬಿಟ್ರೆ ಇದ್ರ ಪಾಡಿಗಿದು ಬಿಸಿ ಆಗ್ತಾ ಇರುತ್ತೆ. ಆ ಬಿಸಿ ನೀರಲ್ಲಿ ನೀಟಾಗಿ ಆ ಒಳಗಡೆ ಇರ್ತಕ್ಕಂಥ ಜಿಡ್ಡಿನಂಶ ಎಲ್ಲ ಹೋಗುತ್ತೆ, ಕರೆನೂ ಬೇಗನೆ ಹೋಗುತ್ತೆ. ಇದು ನಾವು ಇನ್ನೊಂದು ಕಂಟೈನರ್ ಕ್ಲೀನ್ ಮಾಡ್ಕೊಳ್ಳೋಷ್ಟರಲ್ಲಿ ಇದನ್ನು ಅಷ್ಟರಲ್ಲಿ ನೀಟಾಗಿ ಬಿಸಿ ನೀರಲ್ಲಿ ನೀಟಾಗಿ ನೆಂದ್ಕೊಳ್ಳುತ್ತೆ. ನೋಡಿ ಈಗ ಅದೂ ಆಯಿತು. ಈಗ ನಾನು ಲಾಸ್ಟ್ ಇದು ಸೆಕೆಂಡ್ ಕಂಟೈನರ್ ಏನಿದೆ ಆಯಿಲ್ದು, ಆ ನೀರು ಸಮೇತ ತೊಗೊಂಡು ಅದನ್ನು ಸಹ ಕ್ಲೀನ್ ಮಾಡ್ಕೊಂಡು ಬಂದಿದ್ದೀನಿ. ನೋಡಿ ಬರೀ 5 ನಿಮಿಷದಲ್ಲಿ ಎಷ್ಟು ಚೆನ್ನಾಗಿ ಕ್ಲೀನ್ ಆಗಿದೆ ಅಂತ ನೋಡ್ತಾ ಇರ್ಬೋದು. ನಿಮ್ಗೆ ಈ ಟಿಪ್ಪು ಯೂಸ್ ಆಗಿದೆ ಅಂದ್ಕೊತೀನಿ. ಯೂಸ್ ಆಯಿತು ಅಂತಂದರೆ ಖಂಡಿತ ನೀವು ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. ಒಮ್ಮೆ ಈ ರೀತಿ ಕ್ಲೀನ್ ಮಾಡಿ ನೋಡಿ, ನಿಮಗೆ ಇದನ್ನು ಕ್ಲೀನ್ ಮಾಡೋದು ದೊಡ್ಡ ವಿಷಯನೇ ಅಲ್ಲ. ನಾನು ಈ ಸಲ ಸ್ವಲ್ಪ ಜಾಸ್ತಿನೇ ಗಲೀಜಾಗಲಿ ಅಂತ ಆಚೆನೇ ಬಿಟ್ಬಿಟ್ಟಿದ್ದೆ ವಿಡಿಯೋ ಮಾಡೋದಕ್ಕೋಸ್ಕರ. ಇಲ್ಲಾಂತಂದರೆ ಇಷ್ಟೆಲ್ಲ ಗಲೀಜಾಗೋವರೆಗೂ ನಾನು ಬಿಡೋದೇ ಇಲ್ಲ, ಪಟ್ಟಂತ ಕ್ಲೀನ್ ಮಾಡ್ಕೊಂಡ್ಬಿಡ್ತೀನಿ. ನೋಡಿ ಎಷ್ಟು ಚೆನ್ನಾಗಿ ಪಳಪಳ ಅಂತ ಹೊಳಿತಾ ಇದೆಯಲ್ಲ. ಈ ಟಿಪ್ ಇಷ್ಟ ಆಯ್ತು ಅನ್ಕೋತೀನಿ. ಇಷ್ಟ ಆದರೆ ಗೊತ್ತಲ್ಲ, ಲೈಕ್ ಮಾಡೋದು ಖಂಡಿತ ಮರಿಬೇಡಿ. ಹಾಗೆ ನಿಮ್ಮ ಫ್ರೆಂಡ್ಸು ಮತ್ತು ಫ್ಯಾಮಿಲಿ ಜೊತೆನೂ ಶೇರ್ ಮಾಡಿ, ಅವ್ರಿಗೂ ಸಹ ಈ ವಿಡಿಯೋ ಹೆಲ್ಪ್ ಆಗುತ್ತೆ. ಎಲ್ಲರಿಗೂ ಇದು ಒಂದು ಕಂಟೈನರ್ಸ್ ಕ್ಲೀನ್ ಮಾಡೋದು ದೊಡ್ಡ ತಲೆನೋವಾಗಿರುತ್ತೆ. ಎಲ್ಲರ ಜೊತೆನೂ ಶೇರ್ ಮಾಡಿ, ಎಲ್ಲರೂ ಸಹ ಈ ಟಿಪ್ನ ಬಳಸ್ಕೊಂಡು ಕೆಲಸನ ಈಸಿ ಮಾಡ್ಕೊಳ್ಳಿ. Thanks for watching.